ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿದೆ, ನಿನ್ನೆ ಒಂದು ಪ್ರಜ್ವಲ್ ರೇವಣ್ಣ ಅವರ ವಿಚಾರದಲ್ಲಿ ನಮ್ಮ ಜನಪ್ರತಿನಿಧಿಗಳ ನ್ಯಾಯಾಲಯ ತೀರ್ಪನ್ನು ಕೊಟ್ಟಿದೆ, ಅಂದರೆ ಜೀವಾವಧಿ ಶಿಕ್ಷೆಯನ್ನು ಕೊಟ್ಟಿದೆ. ಸೊ ಜೀವಾವಧಿ ಶಿಕ್ಷೆ ಅಂತ ಹೇಳಿದರೆ ಕೆಲವೊಂದು ಜನರ ಮನಸ್ಸಲ್ಲಿ ಒಂದು ತಪ್ಪು ಅಭಿಪ್ರಾಯ ಇದೆ. ಸೊ ಅದೇ ರೀತಿಯಾಗಿ ಪ್ರಜ್ವಲ್ ರೇವಣ್ಣ ಯಾವ ಯಾವ ಕಾರಣಗಳಿಂದ ಈ ಒಂದು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ, ಅವರು ಇವಾಗ ಅಪರಾಧಿ ಆಗಿದ್ದಾರೆ, ಜೈಲಿನಲ್ಲಿ ಸಾಮಾನ್ಯ ಕೈದಿಗಳಿಗೆ ಸಿಗ್ತಕ್ಕಂಥ ಸೇವೆನೇ ಅವರಿಗೂ ಸಿಗುತ್ತೆ. ಸೊ ಏನೆಲ್ಲ ಈ ಕೇಸಿನಲ್ಲಿ ಬೆಳವಣಿಗೆಗಳು ಆಗಿದೆ, ಅಧಿಕಾರ, ಹಣ, ಅಂತಸ್ತು ಇದ್ದ ಕಾರಣಕ್ಕೆ ಜನಸಾಮಾನ್ಯರನ್ನ ಕೀಳಾಗಿ ಕಾಣ್ತಕ್ಕಂಥ ಒಬ್ಬ ಸಂಸದನಿಗೆ ಇವತ್ತು ತಕ್ಕ ಪಾಠ ಆಗಿದೆ. ಎಷ್ಟೋ ಜನ ನಾವುಗಳು ಅಂದ್ಕೊಂಡಿರ್ತೀವಿ, ನ್ಯಾಯ ಅಂದರೆ ದುಡ್ಡಿದ್ದವ್ರ ಪರವಾಗಿ, ನಮಗೆಲ್ಲ ಏನು ನಡೆಯುತ್ತೆ, ದುಡ್ಡಿದ್ದವ್ರಿಗೇನೆ ಸರ್ಕಾರ, ದುಡ್ಡಿದ್ದವ್ರಿಗೇನೆ ನ್ಯಾಯ ಸಿಗೋದು ಅಂತ ನಾವೆಲ್ಲ ಅಂದ್ಕೊಂಡಿರ್ತೀವಿ ಸ್ನೇಹಿತರೆ. ಬಟ್ ಕರ್ಮ ಅನ್ನೋದು ಯಾವ ಮನುಷ್ಯನಿಗೆ ಯಾವ ರೀತಿಯಾಗಿ ಕೊಡುತ್ತೆ ಅನ್ನೋದಕ್ಕೆ ಇವತ್ತು ಪ್ರಜ್ವಲ್ ರೇವಣ್ಣ ಒಂದು ಬಹುದೊಡ್ಡ ಉದಾಹರಣೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ, ಅವರ ತಾತ ಬಂದು ಮಾಜಿ ಪ್ರಧಾನಿ ಇದ್ದಾರೆ, ಅವರ ಚಿಕ್ಕಪ್ಪ ಬಂದು ಮಾಜಿ ಮುಖ್ಯಮಂತ್ರಿ ಇದ್ದಾರೆ, ಅವರ ತಂದೆ ತಾಯಿ ಅವರು ಕೂಡ ಒಂದು ಉನ್ನತ ಒಂದು ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಇದ್ದಾರೆ. ಒಟ್ಟಾರೆ ಅವರ ಕುಟುಂಬ ನೋಡೋದಾದ್ರೆ ತುಂಬ ಪ್ರಭಾವಿಗಳ ಕುಟುಂಬ ಆಗಿತ್ತು. ಸೊ ಅತಿ ಚಿಕ್ಕ ವಯಸ್ಸಿನಲ್ಲೇ ಪ್ರಜ್ವಲ್ ರೇವಣ್ಣ ಅವ್ರನ್ನ ನೋಡೋದಾದ್ರೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಅವರು ಸಂಸದ ಕೂಡ ಆಗಿದ್ರು. ಸೊ ಅವರಿಗೆ ಇದೆಲ್ಲ ಬೇಕಿರಲಿಲ್ಲ. ಹಣ, ಅಧಿಕಾರ ಇದೆ, ನಾವು ಅದರಿಂದ ಏನು ಬೇಕಾದರೂ ಕೊಂಡ್ಕೊಂತೀವಿ ಅನ್ನೋದು ತುಂಬ ಜನರ ಒಂದು ತಪ್ಪು ಕಲ್ಪನೆ ಆಗಿದೆ. ಸೊ ಅಂಥವ್ರಿಗೆ ಇದು ಪಾಠ. ಇದು ಕಾಲ ಚಕ್ರ ತಿರುಗುತ್ತೆ ಅಂತ ಹೇಳ್ತಾರಲ್ವ, ಎಲ್ಲ ಮನುಷ್ಯನಿಗೂ ಎಲ್ಲ ಟೈಮಲ್ಲೂ ಕೈ ಹಿಡಿಯೋದಿಲ್ಲ. ಸೊ ಬ್ಯಾಡ್ ಲಕ್ ಅನ್ನೋದು ಒಂದು ಸಲ ಕೈ ಕೊಡ್ತು ಅಂತ ಹೇಳಿದೆ ನೋಡಿ, ಇವಾಗ ಜೀವನ ಪರ್ಯಂತ ಅವ್ರು ಅನುಭವಿಸ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಇವಾಗ ಜೀವನ ಪರ್ಯಂತ ಅಂದರೆ ನಮ್ಮ ಜನಸಾಮಾನ್ಯ ಪ್ರತಿನಿಧಿಗಳ ನ್ಯಾಯಾಲಯ ಬಂದ್ಬಿಟ್ಟು ನಿನ್ನೆ ಒಂದು 4:10 ಸುಮಾರಿಗೆ ಜಡ್ಜ್ಮೆಂಟನ್ನು ಕೊಡುತ್ತೆ. ಪ್ರಜ್ವಲ್ ರೇವಣ್ಣ ಅವರು ಜೀವನ ಪರ್ಯಂತ ಅಂದರೆ ಜೀವಾವಧಿ ಶಿಕ್ಷೆಯನ್ನು ಕೊಟ್ಟಿದೆ, ಜೀವಾವಧಿ ಶಿಕ್ಷೆಯನ್ನು ಅವರಿಗೆ ವಿಧಿಸಲಾಗಿದೆ ಅಂತ ಹೇಳಲಾಗಿದೆ. ಸೊ ಇಲ್ಲಿ ಜೀವಾವಧಿ ಶಿಕ್ಷೆ ಅಂತ ಹೇಳಿದ್ರೆ 14 ವರ್ಷ ಅಂತ ತುಂಬ ಜನರ ಒಂದು ಮನಸ್ಸಲ್ಲಿ ಕುತ್ಕೊಂಡಿತ್ತು. ಖಂಡಿತವಾಗ್ಲೂ 14 ವರ್ಷ ಅಲ್ಲ, ಮತ್ತೆ ಅದರ ಹೊರತಾಗಿನೂ ಸರ್ಕಾರನೇ ಅಂದರೆ ಕೋರ್ಟಿನ ಹೇಳಿದೆ ಜೀವಾವಧಿ ಶಿಕ್ಷೆ ಅಂತ ಹೇಳಿದೆ, ಜೀವನ ಪರ್ಯಂತ ಅವರ ಕಾಲಾವಧಿಯೆಲ್ಲ ಅವರು ಜೈಲಿನಲ್ಲೇ ಇರಬೇಕಾಗುತ್ತೆ. ಸೊ ಇಲ್ಲಿಯವರೆಗೂ ನಿನ್ನೆ ಜಡ್ಜ್ಮೆಂಟ್ ಆಗೋವರೆಗೂ ಪ್ರಜ್ವಲ್ ರೇವಣ್ಣ ಅವರು ಏನಾಗಿದ್ರು ಅಂತ ಹೇಳಿದ್ರೆ ವಿಚಾರಣಾಧೀನ ಕೈದಿ ಆಗಿದ್ರು. ಆದರೆ ನಿನ್ನೆ 4:10 ಸುಮಾರಿಗೆ ಏನು ಅವರಿಗೆ ಜಡ್ಜ್ಮೆಂಟ್ ಬಂತಲ್ವ, ಸೊ ಆ ಜಡ್ಜ್ಮೆಂಟ್ ಬಂದ ನಂತರ ಅವರು ಅಪರಾಧಿ ಅಂತ ಆಗಿದೆ. ಸೊ ಅಂದರೆ ಕೈದಿ ನಂಬರನ್ನು ಕೊಟ್ಟಿದ್ದಾರೆ ಅವರಿಗೆ. ಅವರು ಬೇರೆ ಕೈದಿಗಳ ಥರನೇ ವೈಟ್ ಯೂನಿಫಾರಮು ಮತ್ತು ಅವರಿಗೆ ಒಂದು ಕೈದಿ ನಂಬರನ್ನು ಸಹ ಕೊಟ್ಟಿದ್ದಾರೆ. ಬೇರೆ ಕೈದಿಗಳ ರೀತಿಯಾಗಿ ಅವರು 8 ಗಂಟೆಗಳ ಕಾಲ ಕೆಲಸವನ್ನು ಮಾಡಬೇಕಾಗುತ್ತೆ. ಸ್ಟಾರ್ಟಿಂಗಲ್ಲಿ ಅವರಿಗೆ 524 ರೂಪಾಯಿ ವೇತನವನ್ನು ಕೊಡ್ತಾರೆ. ಇದು ಕೋರ್ಟ್ನಲ್ಲಿ ಅಂದರೆ ಇದರಲ್ಲಿ ಇರ್ತಕ್ಕಂಥದ್ದು, ಜೈಲಿನಲ್ಲಿ ಇರ್ತಕ್ಕಂಥ ಒಂದು ರೂಲ್ಸ್ ಆಗಿದೆ ಇದು. ಅದೇ ಅವರು ಮುಂದೆ ಬೇರೆ ಬೇರೆ ಕೋರ್ಟಿಗೆ ಹೋಗ್ಬೋದು, ಮತ್ತು ಅಲ್ಲಿಂದ ಏನಾಗುತ್ತೋ ಗೊತ್ತಿಲ್ಲ, ಅದು what ever secondary. But ಇವರ ವಿಚಾರದಲ್ಲಿ ಇವ್ರು ಮಾಡಿರ್ತಕ್ಕಂಥ ಒಂದು ಕೃತ್ಯ ಏನಿದೆ ಅಲ್ವಾ, ಸೊ ಅತ್ಯಾಚಾರ ಕೃತ್ಯದಲ್ಲಿ ಅದರಲ್ಲೂ ಇವರು ಮನೆಗೆ ಬರ್ತಕ್ಕಂಥ ಕೆಲಸದವರಿಗೆ ಮತ್ತು ಒಂದು ಅವ್ರೇನಂದ್ರೆ ಸ್ಟೇಟಸಲ್ಲಿ ತುಂಬ ಬಡತನದಲ್ಲಿ ಇದ್ದರು ಅಂತ ಹೇಳಿದರೆ ಅವ್ರನ್ನ ತುಂಬ ಕೀಳಾಗಿ ನೋಡ್ತಾ ಇರ್ತಕ್ಕಂಥ ಮನುಷ್ಯ ಇವರಾಗಿದ್ದರು. ಸೊ ಇವರಿಗೆ, ಆ ಸಂತ್ರಸ್ತ ಮಹಿಳೆಗೆ ನಾವು ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕು. ಇಷ್ಟೊಂದು ಪ್ರಭಾವಿಗಳ ವಿರುದ್ಧ ನಿಂತ್ಕೊಂಡು ಹೋರಾಡೋದು ಅಷ್ಟು ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ. ಬಟ್ ಜನ ಇದಕ್ಕೂ ತಿರುಚು ಮುರುಚು ಏನಾದರೂ ಹೇಳ್ಬೋದು. ಬಟ್ ಒಬ್ಬ ಮಹಿಳೆಯಾಗಿ ಅದರಲ್ಲೂ ನನಗೆ ಅನ್ಯಾಯ ಆಗಿದೆ, ಅವ್ರು ಎಷ್ಟೇ ಪ್ರಭಾವಿಗಳಾಗಿದ್ರು. ಸೊ ಅಲ್ಲಿನೂ ಆ ಸಂತ್ರಸ್ತ ಮಹಿಳೆ ಅವರಿಗೂ ಇಲ್ಲಿ ಪ್ರಜ್ವಲ್ ರೇವಣ್ಣ ಅವರ ವಿಚಾರದಲ್ಲಿ SIT team ರೆಡಿಯಾಗಿದೆ. SIT ಟೀಮ್ನವರೇ ವಿಚಾರಣೆಯನ್ನು ಮಾಡಿದ್ದಾರೆ. ಆ ಸಂತ್ರಸ್ತ ಮಹಿಳೆ ಬಂದು ಸೆಕ್ಷನ್ 164 ಅಡಿಯಲ್ಲಿ ಅವಳು ಸ್ಟೇಟ್ಮೆಂಟನ್ನು ಕೊಡಬೇಕಾಗುತ್ತೆ. ನಾನು ಹೇಳಿರ್ತಕ್ಕಂಥ ವಿಚಾರಗಳೆಲ್ಲವೂ ಸರಿಯಾಗಿದೆ, ಸರಿಯಾದ ಮಾಹಿತಿನೇ ಕೊಡ್ತಾ ಇದ್ದೀನಿ ಅಂತ ಸೆಕ್ಷನ್ 164 ಅಡಿಯಲ್ಲಿ ಕೋರ್ಟ್ನಲ್ಲಿ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡಬೇಕಾಗುತ್ತೆ. ಸೊ ಆ ಮಹಿಳೆ ಎಲ್ಲೂ ಹಿಂಜರಿದಲೇ ನನಗೆ ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ ಅನ್ನೋದನ್ನೇ ವಾದ ಮಾಡ್ಕೊತ ಬಂತ ಹೇಳಿದರು. ಸೊ ಇಲ್ಲಿ ಕೆಲಸ ಮಾಡಿರ್ತಕ್ಕಂಥ ಲಾಯರ್ಗಾಗಿರ್ಬೋದು, SIT team ಅವ್ರಿಗಾಗಿರ್ಬೋದು, ಸೊ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತಲೇ ಹೇಳಬೇಕು. ಇಂಥ ಪ್ರಭಾವಿಗಳಿಗೆ ಶಿಕ್ಷೆ ಕೊಡಿಸೋದು ಅಂತ ಹೇಳಿದ್ರೆ ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ ಸ್ನೇಹಿತರೆ. ದುಡ್ಡು ಅಧಿಕಾರ ಇದೆ ಅನ್ನೋ ಒಂದು ಇದರಿಂದ ಮೆರಿತಾ ಇರ್ತಾರೆ. ಎಷ್ಟೋ ಜನ ಇವತ್ತಿಗೂ ಅಧಿಕಾರಿಗಳ ಮಕ್ಕಳು ಸಹ ಹಾಗೆ ಮೆರಿತಾ ಇರ್ತಾರೆ, ದುಡ್ಡಿದ್ರೆ ನಾವೇನು ಬೇಕಾದ್ರೂ ಕೊಂಡ್ಕೊಂತೀವಿ ಅಂತ. ಸೊ ಇವ್ರ ಹತ್ರ ಏನು ಇರ್ಲಿಲ್ವಾ? ಮಾಜಿ ಸಂಸದ ಅವನ ಹತ್ರ ಅಷ್ಟು ಎಲ್ಲ ಇದ್ರೂ ಸೊ ಪ್ರಜ್ವಲ್ ರೇವಣ್ಣ ಸಂಸದ ಸ್ಥಾನದಲ್ಲಿ ಇದ್ಕೊಂಡು ಅಧಿಕಾರನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಸೊ ಎಷ್ಟು ಕೋಟಿಗೆ ಒಡೆಯನೋ ಗೊತ್ತಿಲ್ಲ, ಬಟ್ ಇವತ್ತು ನಾಲ್ಕು ಗೋಡೆಯ ಮಧ್ಯೆ ಒಂಟಿತನ ಅನ್ನೋದೇನು ಮನುಷ್ಯನಿಗೆ ಕಾಡುತ್ತಲ್ವ, ಸೊ ಅದು ತುಂಬ ವಿಪರೀತ ಒಂದು ಹೀನಾಯ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಅವರು ಕೋರ್ಟಲ್ಲಿ ಫೆಸಿಲಿಟಿ ಇರುತ್ತೋ ಬಿಡುತ್ತೋ ಅದು ಬೇರೆ ಸೆಕೆಂಡರಿ. ಬಟ್ ಅವ್ರು ಇವಾಗ ಅಪರಾಧಿ ಅಂತ ಆದಮೇಲೆ 8 ಗಂಟೆ ಕಾಲ ಕಾಲ ಕೆಲಸವನ್ನು ಮಾಡಬೇಕು. ಒಂದಿಷ್ಟು ಕೆಲಸಗಳನ್ನು ಹೇಳ್ತಾರೆ, ಅದರಲ್ಲಿ ಅವ್ರು ಆಯ್ಕೆ ಮಾಡ್ಕೊತಕ್ಕಂಥದ್ದು ಇರುತ್ತೆ. ಸೊ ಅದಾದ ನಂತರ 524 ರೂಪಾಯಿ ಅವರಿಗೆ ವೇತನವನ್ನು ಕೊಡ್ತಾರೆ ಸ್ನೇಹಿತರೆ. ಸೊ ಇದಾದ ನಂತರ ನೋಡೋದಾದರೆ 14 ವರ್ಷಗಳ ನಂತರ ಅಂದರೆ ಕ್ಷಮೆಯನ್ನು ಯಾಚಿಸ್ಬಿಟ್ಟು ಅವರನ್ನು ಸನ್ನಡತೆಯ ಮೇರೆಗೆ ಅವರಿಗೆ ಒಂದು ಬಿಡುಗಡೆ ಭಾಗ್ಯ ಅನ್ನೋದನ್ನ ಕಲ್ಪಿಸತಕ್ಕಂಥದ್ದು ನಮ್ಮ ಒಂದು ಸಂವಿಧಾನ ಕೋರ್ಟ್ ಇದರಲ್ಲಿ ಇದೆ. ಸೊ ಇಲ್ಲಿ ಏನಾಗುತ್ತೆ, ಇವರ ವಿಚಾರದಲ್ಲಿ ಅದು ಯಾವುದೇ ವಿನಾಯಿತಿ ಇಲ್ಲ ಅಂತ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಇವ್ರಿಗೆ ಯಾವುದೇ ರೀತಿಯ ವಿನಾಯಿತಿಗಳಿಲ್ಲ, ಇವರು ಜೀವಾವಧಿ ಶಿಕ್ಷೆಯನ್ನೇ ಅನುಭವಿಸಬೇಕಾಗುತ್ತೆ. ಸೊ ಅದಾದ ನಂತರ ಪೆರೋಲ್ ಮೇಲೆ 2 ವರ್ಷದ ನಂತರ ಪೆರೋಲ್ ರಜೆಗಳ ಮೇಲೆ ಬರ್ತಕ್ಕಂಥದ್ದಿದೆ. ಇವರ ಒಟ್ಟಾರೆ 5 ಕೇಸಲ್ಲಿ ಒಂದು ಕೇಸಿನ ತೀರ್ಪು ಮಾತ್ರ ಬಂದಿರೋದಾಗಿದೆ. ಅಂದರೆ ಇದೇ ಜೀವಾವಧಿ ಶಿಕ್ಷೆ ಅಂದರೆ ಇದೇ ದೊಡ್ಡದು, ಇದಕ್ಕಿಂತ ದೊಡ್ಡದು ಇನ್ನೇನು ಇಲ್ಲ ಅನ್ಕೊಂತೀನಿ. ಸೊ ಇನ್ನ ಒಂದು 4 ಕೇಸ್ಗಳಲ್ಲಿ ಯಾವ ರೀತಿಯಾಗಿ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಸಂತ್ರಸ್ತೆಗೆ ಬಂದು 11,25,000 ರೂಪಾಯಿ ಪರಿಹಾರವನ್ನು ಕೊಟ್ಟಿದ್ದಾರೆ. ಸೊ ಅದು ಏನು ಇವ್ರಿಗೆ ದೊಡ್ಡ ಮಟ್ಟದೇನಲ್ಲ, ಬಟ್ ಆ ಒಂದು ಮಹಿಳೆ ಸಮಾಜದಲ್ಲಿ ತಲೆ ಎತ್ಕೊಳಕ್ಕಾಗ್ದಲೆ ಸೊ ಇವತ್ತು ಎಲ್ಲರೂ ನಿಂತ್ಕೊಂಡಿರೋದಕ್ಕೆ ಆ ಮಹಿಳೆ ಗ್ರೇಟ್ ಅಂತ ಹೇಳ್ತಾರೆ. ಬಟ್ ಆ ಮಹಿಳೆ ಹಿಂದೆ ಅನುಭವಿಸಿದಾಗ ಅದೇ ಮಹಿಳೆಗೆ ಬೈದಿರ್ತಾರೆ. ಸೊ ದಿಟ್ಟತನದಿಂದ ನಿಂತ್ಕೊಂಡು ಇವತ್ತೇ ಒಂದು ಶಿಕ್ಷೆಯನ್ನ ಕೊಡಿಸಿದ್ದಾರೆ. ಸೊ ಇದಕ್ಕೆ ಆ ಸಂತ್ರಸ್ತ ಮಹಿಳೆಗೆ ನಿಜವಾಗ್ಲೂ ಹ್ಯಾಟ್ಸಪ್ ಅಂತಾನೆ ಹೇಳ್ಬೇಕು. ಎಷ್ಟೋ ಜನ ಇವ್ರು ಅಧಿಕಾರದಲ್ಲಿದ್ದಾರೆ, ಇವ್ರ ಹತ್ರ ದುಡ್ಡಿದೆ, ನಮಗೆ ಹೋದರೆ ನ್ಯಾಯ ಸಿಗಲ್ಲ ಅಂತ ಹಿಂಜರ್ಕೊಂಡು ಸೂಸೈಡ್ ಮಾಡ್ಕೊಳೋದು, ಆತ್ಮಹತ್ಯೆ ಮಾಡ್ಕೊಳೋದು, ಆ ಥರದ್ದೆಲ್ಲ ಮಾಡ್ತಾರೆ. ಬಟ್ ನ್ಯಾಯ ಇತ್ತು ಅಂತ ಹೇಳಿದರೆ ಖಂಡಿತವಾಗ್ಲೂ ಅವರಿಗೆ ಒಂದು ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ಸೊ ಇವ್ರ ವಿಚಾರದಲ್ಲೂ ಅಷ್ಟೇ, ಇವರು ಏನಂತ ಹೇಳಿದ್ರೆ ಅತ್ಯಾಚಾರ ಮಾಡಿರೋದು, ಒಪ್ಪಿಗೆ ಇಲ್ಲದೆ ವಿಡಿಯೋ ಮಾಡಿರೋದು, ಆ ವಿಡಿಯೋನೆಲ್ಲ ಏನಂತ ಹೇಳಿದರೆ ಲೀಕ್ಔಟ್ ಮಾಡಿರೋದು. ಸೊ ಇವರ ವಿಚಾರದಲ್ಲಿ ಇನ್ನೊಂದು ವಿಶೇಷ ನೋಡೋದಾಯ್ತು ಅಂತ ಹೇಳಿದರೆ, ಇವರ ಒಂದು ವಿಡಿಯೋ ಏನಿದೆ ಅಲ್ವಾ, ಅದು ಇವ್ರದ್ದೆಲ್ಲ ಪ್ರಜ್ವಲ್ ರೇವಣ್ಣದೇ ಎಲ್ಲ ಸೃಷ್ಟಿ ಮಾಡಿರೋದು ಅಂತ ಎಲ್ಲ ಇತ್ತು. ಸೊ ಇವರ ಒಂದು ವಿಚಾರದಲ್ಲಿ ಸ್ಪೆಷಲ್ ಇನ್ವೆಸ್ಟಿಗೇಷನನ್ನು ಮಾಡ್ತಾರೆ, ಹೊಸ ಒಂದು ತಂತ್ರಜ್ಞಾನವನ್ನು ಉಪಯೋಗಿಸಿ ಅದರಲ್ಲಿರೋದು ಇವರೇ ಅನ್ನೋದನ್ನು ಪ್ರೂವ್ ಮಾಡ್ತಾರೆ. ಅದು ಮೊಟ್ಟ ಮೊದಲ ಬಾರಿಗೆ ಮಾಡಿರೋದು. ಸೊ ಇವ್ರ ವಿಚಾರದಲ್ಲೇ ಮಾಡ್ತಾರೆ. ಸೊ ಇವರೇನು ಸುಳ್ಳುಗಳು ಕಂತೆಗಳೆಲ್ಲ ಹೇಳಿದ್ರಲ್ವ, ಅದಕ್ಕೆಲ್ಲ ಒಂದು ಪರಿಹಾರ ಅನ್ನೋದು ಸಿಕ್ಕಿದೆ. ಸೊ ಇವತ್ತು ಪ್ರಜ್ವಲ್ ರೇವಣ್ಣ ಏನಿದಾರಲ್ವ, ಅವರು ಅಪರಾಧಿ ಅಂತಲೇ ಪ್ರೂವ್ ಆಗಿದೆ. ಸೊ ಎಲ್ಲ ಕೈದಿಗಳ ರೀತಿ ಅವರಿಗೂ ಶಿಕ್ಷೆ ಅನ್ನೋದು ಆಗುತ್ತೆ ಸ್ನೇಹಿತರೆ. ಸೊ ಒಟ್ಟಾರೆ ಈ ಒಂದು ವಿಡಿಯೋದ ಸಾರಾಂಶ ಏನಂತ ಹೇಳಿದರೆ, ದುಡ್ಡು, ದರ್ಪ, ಅಧಿಕಾರದಿಂದ ಯಾರೆಲ್ಲ ಮೆರಿತಾ ಇದ್ರಲ್ವ, ಸೊ ಹೆಣ್ಮಕ್ಳನ್ನ ಯಾವ ರೀತಿ ಬೇಕಾದ್ರೂ ಮಿಸ್ಯೂಸ್ ಮಾಡ್ಕೋಬೋದು ಅಂತ ಇದ್ರು. ಸೊ ಇದು ಒಂದು ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥ ಒಂದು ಉತ್ತರ ಅಂತ ಹೇಳ್ಬೋದು. ಸೊ ಯಾವ ಮಹಿಳೆಯರು ಎದುರ್ಕೊಳ್ಳೋವಂಥದ್ದು ಇರೋದಿಲ್ಲ. ಸೊ ಎಷ್ಟೋ ಜನ ತುಂಬ ಭಯ ಪಟ್ಕೊಂಡು ಇದು ಮಾಡ್ತಾರೆ. ಸೊ ಕಾನೂನು ಎಲ್ಲರಿಗೂ ಇರುತ್ತೆ, ಎಲ್ಲರಿಗೂ ಕಾನೂನು ಒಂದೇ ರೀತಿಯಾಗಿರೋದಿಲ್ಲ. ಸೊ ನಾವು ಹೋರಾಡಲಿಕ್ಕೆ ಗಟ್ಟಿಯಾಗಿರಬೇಕು ಅಷ್ಟೇ ಸ್ನೇಹಿತರೆ. ಸೊ ಹಣ, ಅಧಿಕಾರ ಏನೇ ಇದ್ರೂ ನಾಲ್ಕು ಗೋಡೆ ಮಧ್ಯೆ ಒಂಟಿತನ ಅನ್ನೋದು ಪ್ರಜ್ವಲ್ ರೇವಣ್ಣಗೆ ಸೊ ಇಂದಿನಿಂದ ಕಾಡಲಿಕ್ಕೆ ಶುರುವಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರೆಲ್ಲ ವಿಡಿಯೋನ ಕೊನೆಯವರೆಗೂ ನೋಡಿದಿರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you.